ಎಲ್ಲರಿಗೂ ನಮಸ್ಕಾರ. Welcome back to Kavitha home kitchen. ಇವತ್ತೊಂದು ಅಪರೂಪವಾದಂಥ, ಯಾವತ್ತೂ ನೀವು ತಿಂದೇ ಇರುವಂಥ ಒಂದು ಸಿಹಿ ಗೆಣಸಿನ ಹಲ್ವಾವನ್ನು ಹೇಗೆ ಮಾಡೋದನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ತುಂಬಾ ಅಂದರೆ ತುಂಬ ಸುಲಭ ಇದು ಮಾಡೋದು. ಇಲ್ಲಿ ನಾನು ಸಿಹಿ ಗೆಣಸು ಚೆನ್ನಾಗಿ ವಾಶ್ ಮಾಡಿರುವಂಥ ಸಿಹಿ ಗೆಣಸುಗಳನ್ನು ತೊಗೊಂಡಿದ್ದೀನಿ. ನೋಡಿ, ಚೆನ್ನಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಇದನ್ನು ಬೇಯಿಸೋದಕ್ಕೆ ರೆಡಿ ಮಾಡಿದ್ದೀನಿ. ಇದಕ್ಕಿಂತ ಮೊದಲು ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕನ್ನು ಮಾಡಿ, ಕಮೆಂಟನ್ನು ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರನ್ನು ಮಾಡಿ. ಬನ್ನಿ ಇವಾಗ ಗೆಣಸಿನ Halwa ಹೇಗೆ ಮಾಡೋದನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಗೆಣಸನ್ನು ಚೆನ್ನಾಗಿ ವಾಶ್ ಮಾಡಿರುವಂಥ ಸಿಹಿ ಗೆಣಸುಗಳನ್ನು ಸಣ್ಣ ಪ್ರಮಾಣದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಪ್ರಮಾಣದಲ್ಲಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಇದೀಗ ಇದನ್ನಿವಾಗ ಒಂದು ಕುಕ್ಕರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಕುಕ್ಕರಿಗೆ ಆ್ಯಡ್ ಮಾಡಿಬಿಟ್ಟು ಒಂದು ಕಪ್ಪು ನೀರನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಮೂರು ವಿಷಲ್ಲು ಹಾಕ್ಸ್ಕೊಂಡು ಬರಬೇಕು. ಆ ಮೂರು ವಿಷಲ್ ನಾನು ಹಾಕ್ಸ್ಕೊಂಡು ಬಂದಿದ್ದೀನಿ. ನೋಡಿ, ಅದು ಸ್ಟೀಮೆಲ್ಲ ಹೋದ್ಮೇಲೆ ಓಪನ್ ಮಾಡಿ ಚೆನ್ನಾಗಿ ಬೆಂದಿದೆ. ಮೂರು ವಿಷಲ್ ಸಾಕಾಗುತ್ತೆ, ಸೂಪರಾಗಿ ಬೇಯುತ್ತೆ. ಇವಾಗ ಇದನ್ನು ಒಂದು ತಟ್ಟೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಬಿಸಿ ಇದೆ, ಹಾಗಾಗಿ ಕೈಯಲ್ಲಿ ಮುಟ್ಟೋಕ್ಕಾಗಲ್ಲ. ನೀವು ಒಂದೇನಾದ್ರು ಸೌಟಿಂದ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇವಾಗೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದರ ಸಿಪ್ಪೆಯನ್ನು ನಾವು ತೆಗಿಬೇಕು. ಇವಾಗ ನೀವು ಸ್ವಲ್ಪ ಹೊತ್ತು ಅದು ಆರಿದ ನಂತರ ಬೇಕಾದರೂ ಸಿಪ್ಪೆಯನ್ನು ತೆಗಿಬೋದು. ನನಗೆ ಟೈಮ್ ಇಲ್ಲ, ಹಾಗಾಗಿ ನಾನು ಇವಾಗಲೇ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಇವಾಗೆಲ್ಲ ಸಿಪ್ಪೆಯನ್ನು ತೆಗೆದಿದ್ದೀನಿ. ಇವಾಗ ಡಿವೈಡ್ ಆಗಿದೆ. ಇವಾಗ ಇದನ್ನು ಒಂದು ಫೋರ್ಕಿನ ಸಹಾಯದಿಂದ ಸಣ್ಣದಾಗಿ ಸ್ಮ್ಯಾಶ್ ಮಾಡಬೇಕು. ಅದನ್ನು ಎಲ್ಲ ಚೆನ್ನಾಗಿ ಪೌಡ್ರ್ ಥರ ಸಣ್ಣದಾಗಿ ಸ್ಮ್ಯಾಶ್ ಮಾಡಬೇಕು. ಎಲ್ಲವನ್ನು ನಾನು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನೋಡಿ, ನೀವು ಇದು ಎಲ್ಲೂ ಗಂಟು ಗಂಟು ಗೆಡ್ಡೆ ಗೆಡ್ಡೆ ಇರೋ ಹಾಗಿಲ್ಲ, ಚೆನ್ನಾಗಿ ಅದು ಪೌಡ್ರ್ ಥರ ಸ್ಮ್ಯಾಶ್ ಆಗಬೇಕು. ಇವಾಗ ಕೈಯಲ್ಲೆಲ್ಲ ಒಂದು ಸಾರಿ ಅದು ಆರಿದ ನಂತರ ಚೆನ್ನಾಗೆಲ್ಲ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇವಾಗ ನಾನು ಒಂದು ಗ್ಯಾಸ್ ಮೇಲೆ ಒಂದು ತವಾವನ್ನು ಇಟ್ಟು ಅದು ಬಿಸಿಯಾದ ನಂತರ ಒಂದೂವರೆ ಕಪ್ಪಷ್ಟು ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಹಾಲನ್ನು ಆ್ಯಡ್ ಮಾಡಿದ ನಂತರ ಅದೇ ಕಪ್ಪಲ್ಲಿ ಒಂದು ಕಪ್ಪು ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಆ್ಯಡ್ ಮಾಡಿದ ನಂತರ ಸಕ್ಕರೆ ಚೆನ್ನಾಗಿ ಹಾಲು ಕರಗೋ ಹಾಗೆ ಕೈಯನ್ನು ಆಡಿಸ್ಬೇಕು. ಕೈಯನ್ನು ಆಡಿಸಿ ಅದನ್ನು ಚೆನ್ನಾಗಿ ಕರಗಿಸ್ಬೇಕು. ಇವಾಗ ನೋಡಿ, ಹಾಗೆ ಹಾಗೆ ಬರ್ತಾ ಬರ್ತಾ ಅದು ಕರಗಿ ಹೋಗುತ್ತೆ, ಹಾಲಲ್ಲಿ ಮಿಕ್ಸ್ ಆಗುತ್ತೆ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಕುದ್ದ ಕುದೀತಾ ಇರುವಂಥ ಹಾಲಿಗೆ ನಾವು ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಸಿಹಿ ಗೆಣಸನ್ನು ಆ್ಯಡ್ ಮಾಡಬೇಕು. ನಾನೆಲ್ಲವನ್ನು ಆ್ಯಡ್ ಮಾಡಿದೆ. ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಹೊಂದಿಸ್ಬೇಕು. ಹಾಲು ಮತ್ತು ಗೆಣಸು ಎರಡು ಚೆನ್ನಾಗಿ ಹೊಂದಬೇಕು. ಆ ರೀತಿಯಾಗಿ ಗೆಡ್ಡೆ ಗೆಡ್ಡೆ ಇದ್ದರೆ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹೊಂದಿಸ್ಕೊಳ್ಳಿ. ಇವಾಗ ಒಂದು ಹಾಫ್ ಸ್ಪೂನು ಜಾಯ್ಕಾಯಿ, ಒಂದು ಹಾಫ್ ಸ್ಪೂನು ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡ್ತಿದ್ದೀನಿ. ಈ ಜಾಯ್ಕಾಯಿಯಿಂದ ಏನಾಗುತ್ತೆ, ಒಳ್ಳೆ ಸ್ಮೆಲ್ ಕೂಡ ಬರುತ್ತೆ, ಹಾಗೆಯೇ ಒಂದು ಡೈಜೆಷನ್ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಏಲಕ್ಕಿ ಪೌಡ್ರಿಂದ ಒಂದು ಒಳ್ಳೆ ಫ್ಲೇವರ್ ಕೂಡ ಬರುತ್ತೆ. ಹಾಗಾಗಿ ಇಲ್ಲಿ ಚೆನ್ನಾಗಿ ಎರಡು ಮಿಕ್ಸ್ ಮಾಡಿಕೊಂಡು ನಂತರ ನಾನಿವಾಗ ಒಂದು ಕಪ್ಪಷ್ಟು ಗೀಯನ್ನು ಆ್ಯಡ್ ಮಾಡ್ತೀನಿ. ಒಂದು ಅರ್ಧ ಕಪ್ಪು ಇವಾಗ ಆ್ಯಡ್ ಮಾಡ್ತೀನಿ. ಒಂದು ಅರ್ಧ ಕಪ್ ಹಾಗೆ ಎತ್ತಿಟ್ಕೋತೀನಿ.
ಇವಾಗ ಈ ಹಾಕಿರುವಂಥ ಗೀಯನ್ನು ಚೆನ್ನಾಗಿ ನಾವು ಹೊಂದಿಸ್ಕೋಬೇಕು. ಎಲ್ಲ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಹಾಕಬೇಕು. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಕೈಯನ್ನು ಬಿಡಬೇಡಿ, ಹಾಗೇನೆ ಸೌಟ್ ತಿರುಗಿಸ್ತಾನೆ ಇರಬೇಕು, ಕೈಯನ್ನು ಬಿಡಬಾರ್ದು. ಯಾಕೆಂದರೆ ತಳ ಹಿಡಿದ್ರೆ ಸ್ವೀಟು ಕೆಟ್ಟೋಗುತ್ತೆ, ತಳ ಹಿಡಿಬಾರ್ದು. ಅದು ಹೀಗೆ ಲೋ ಫ್ಲೇಮಲ್ಲೇ ನಾವು ಮಾಡ್ತಾ ಇರಬೇಕು. ಈಗ ಇನ್ನೊಂದು ಸ್ವಲ್ಪ ಉಳಿದಿರುವಂಥ ಗೀಯನ್ನು ಕೂಡ ನಾನು ಇವಾಗ ಆ್ಯಡ್ ಮಾಡ್ತೀನಿ. ಇದನ್ನು ಕೂಡ ಆ್ಯಡ್ ಮಾಡಿದ ನಂತರ ಇವಾಗ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಬೇಕು. ಎಲ್ಲ ಚೆನ್ನಾಗಿ ಹಾಲು, ಗೆಣಸು, ತುಪ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ಒಳ್ಳೆ ಟೇಸ್ಟ್ ಬರುತ್ತೆ ನೋಡಿ. ಬರ್ತಾ ಬರ್ತಾ ಇದು ಗಟ್ಟಿ ಆಗ್ತಿದೆ. ಅದು ತಿರುಗಿ ತಿರುಗಿ ಚೆನ್ನಾಗಿ ಒಂದು ಹದಿನೈದು ಇಪ್ಪತ್ತು ನಿಮಿಷನೇ ಬೇಕಾಗುತ್ತೆ ಇದು. ಅದು ಚೆನ್ನಾಗೆಲ್ಲ ಹಾಲೆಲ್ಲ ಹೀರ್ಕೊಂಡ್ಬಿಟ್ಟು ನಂತರ Halwa ಗಟ್ಟಿ ಆಗುತ್ತೆ. ಇವಾಗ Halwa ರೂಪಕ್ಕೆ ಬಂದಿದೆ ಅದು ಚೆನ್ನಾಗಿ. ಸೌಟ್ ಆಡಿಸ್ತಾನೆ ಇರಬೇಕು, ತಳ ಹಿಡಿಯುತ್ತೆ ಇಲ್ಲಾಂದರೆ. ನೋಡಿ ಇವಾಗ ಚೆನ್ನಾಗೆಲ್ಲ ಆಗಿದೆ, Halwa ರೆಡಿ ಆಗಿದೆ. ಇದಕ್ಕೆ ನಾನು ತುರಿದಿರುವಂಥ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನೀವು ಸ್ವಲ್ಪ ಡ್ರೈ ಫ್ರೂಟ್ಸು, ಇದು ಆಪ್ಷನಲ್ಲು, ಇದು ಹಾಕಿದರೆ ತುಂಬ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ಚೆನ್ನಾಗಿ ಡ್ರೈ ಫ್ರೂಟ್ಸ್ನೆಲ್ಲ ಮಿಕ್ಸ್ ಮಾಡಿದರೆ ನಮ್ಮ ಸೂಪರಾಗಿರುವಂಥ Halwa ಈಗ ರೆಡಿಯಾಗಿದೆ ನೋಡಿ. ಇವಾಗ ನೀವು ನೋಡೋದಕ್ಕೂ ಕೂಡ ಬೆಣ್ಣೆ ಬೆಣ್ಣೆ ಥರ ಕಾಣ್ತಿದೆ. ಇವಾಗ ಸೂಪರಾಗಿರುವಂಥ Halwa ರೆಡಿಯಾಗಿದೆ. ನಾನೊಂದು ಬೌಲಿಗೆ ಇದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೀವು ಹಾಗೇನೆ ಬೇಯಿಸಿದಂಥ ಗೆಣಸನ್ನು ತಿನ್ನೋದ್ರ ಬದಲಾಗಿ ಈ ರೀತಿಯಾಗಿ ಒಂದು ಉತ್ತಮವಾದಂಥ ಸ್ವೀಟನ್ನು ಮಾಡ್ಕೊಂಡು ತಿಂದರೆ ಅದರ ರುಚಿನೂ ಕೂಡ ಇಮ್ಮಡಿಯಾಗುತ್ತೆ. ಈಗ ನೋಡಿ ಎಷ್ಟು ಸೂಪರಾಗಿರುವಂಥ Halwa, ನೋಡೋದಕ್ಕೂ ಕೂಡ ಸೂಪರಾಗಿದೆ. ಹಾಗೆ ಒಂದೊಂದೇ ಬೈಟು ನೀವು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದರೆ ಸ್ಟಾಪೇ ಮಾಡಲ್ಲ, ಆ ಬೌಲ್ ಪೂರಾ ಖಾಲಿ ಆಗೋವರೆಗೂ ನೀವು ಬಿಡೋದಿಲ್ಲ. ಅಷ್ಟು ಸೂಪರಾಗಿರುವಂಥ ಸ್ವೀಟ್ ಇದು. ನೀವು ಒಂದು ಸರಿ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ಮತ್ತೊಂದು ರುಚಿಯಾದ ರೆಸಿಪಿಯೊಂದಿಗೆ ಸಿಗೋಣ. ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.